ನಮಸ್ಕಾರ ರಾಧಿಕಾ ಅವರೇ.
ನಮಸ್ತೆ ಮ್ಯಾಮ್.
ನಮ್ಮ ಹತ್ರ ಔಷಧ ರಹಿತ ಚಿಕಿತ್ಸೆಯನ್ನು ತಗೊಂಡು ಮತ್ತು ಕಾರ್ಯಾಗಾರಗಳನ್ನು ಕೂಡ ಅಟೆಂಡ್ ಮಾಡಿ ನಿಮ್ಮ ಒಂದು ಮಸಲ್ ಪೇನ್ ಇರಬಹುದು ಅಥವಾ ಆರ್ಥ್ರೈಟಿಸ್ ಥರದ ಸಮಸ್ಯೆಗಳಿರ್ಬೋದು, ಅದರಲ್ಲಿ ಏನಾದರೂ ಸುಧಾರಣೆಯನ್ನು ಕಂಡಿದ್ದೀರಾ? ಹೌದು ಅಂತಾದರೆ ಯಾವ ರೀತಿ ಬದಲಾವಣೆಯನ್ನು ಕಂಡಿದ್ದೀರಾ? ದಯವಿಟ್ಟು ಹೇಳ್ತೀರಾ?
ಹೌದು ಮ್ಯಾಮ್, ಆ್ಯಕ್ಚುಲಿ ನಾನು ಇಲ್ಲಿ ಬರೋದಕ್ಕಿಂತ ಮುಂಚೆ ನನಗೆ ತುಂಬ ಮಸಲ್ಸ್ ಪೇನು, ಜಾಯಿಂಟ್ಸು, ಸಣ್ಣ ಸಣ್ಣ ಪುಟ್ಟ ಜಾಯಿಂಟ್ಸ್ ಎಲ್ಲ ನೋವು, ಆಮೇಲೆ ವೀಕ್ನೆಸ್ಸು ಅದೆಲ್ಲ ಇತ್ತು. ಸೊ ಇದಕ್ಕೆ ನಾನು ಬೇರೆ ಚಿಕಿತ್ಸೆಗೆಲ್ಲ ಹೋಗಿದ್ದೆ. ಅಲ್ಲಿ ನನಗೆ ಬಟ್ ಅದು ಬರ್ತಾ ಇತ್ತು, ಹೋಗ್ತಾ ಇತ್ತು, ಕಂಪ್ಲೀಟಾಗಿ ಕ್ಯೂರ್ ಅಂತೂ ಆಗಿರಲಿಲ್ಲ. ಬಟ್ ಇಲ್ಲಿಗೆ ಬಂದಮೇಲೆ ನನಗೆ ಲೈಕ್ ಯೂಟ್ಯೂಬಲ್ಲಿ ನಿಮ್ಮ ವೀಡಿಯೋಸ್ಗಳನ್ನೆಲ್ಲ ನೋಡ್ತಾ ಇದ್ದೆ. ಸೊ ನಮ್ಮ ಮನಸ್ಸು, ದೇಹ, ಆತ್ಮ ಎಲ್ಲದೂ ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್ ಅಂತ ಅದ್ರ ಮುಖಾಂತರ ನನಗೆ ಗೊತ್ತಾಯಿತು. ಆಮೇಲೆ ದೇಹ ಹೀಲ್ ಆಗಬೇಕಾದ್ರೆ ಮಾನಸಿಕವಾಗಿ, ಭಾವನಾತ್ಮಕವಾಗಿ ಆ ಆರೋಗ್ಯನೂ ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಇದು ಎಲ್ಲದೂ ಒಂದಕ್ಕೊಂದು ಡೈರೆಕ್ಟಾಗಿ ಕನೆಕ್ಟೆಡ್ ಇದೆ ಅಥವಾ ಪ್ರಪೋರ್ಷ್ನಲ್ ಆಗಿದೆ. ಆ ಥರ ಆ ಕಾನ್ಸೆಪ್ಟ್ ಇಟ್ಕೊಂಡು ಇಲ್ಲಿ ನಾನು ಟ್ರೀಟ್ಮೆಂಟ್ಗೆ ಬಂದೆ. ಸೊ ಇಲ್ಲಿಗೆ ಬಂದಮೇಲೆ ನಾನು ತುಂಬಾ ಚೇತರಿಕೆಗೆ ಒಳಪಟ್ಟಿದ್ದೀನಿ. ಮನಸ್ಸು ಕೂಡ ಖುಷಿಯಾಗಿದೆ. ಆ್ಯಂಡ್ ತುಂಬ ಇದರಿಂದ ದೇಹದ ಆರೋಗ್ಯನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಇನ್ನೂ ನಾನು ಮಾಡಬೇಕು, ಇನ್ನೂ ಇಂಪ್ರೂವ್ಮೆಂಟ್ ಕಾಣಬೇಕು. ಸೊ ಅದಕ್ಕೆ ನಾನು ಪ್ರಯತ್ನನೂ ಮಾಡ್ತಾಯಿದ್ದೀನಿ.
ಈ ಆರ್ಥ್ರೈಟಿಸ್ ಅನ್ನೋದು ತುಂಬಾ ಹಿಂಸೆ ಕೊಡುವಂತಹ ಒಂದು ಸಮಸ್ಯೆ ಅಮ್ಮ. ಸೊ ಅದರಲ್ಲೂ ಹೆಣ್ಮಕ್ಳಿಗೆ ಮನೆ ಕೆಲಸ ಮಾಡಬೇಕಾದ್ರೆ ಅಥವಾ ಮಕ್ಕಳು ನೋಡ್ಕೋಬೇಕಾದ್ರೆ ತುಂಬ ಹಿಂಸೆ ಕೊಡುವಂತಹ ಒಂದು ಪ್ರಾಬ್ಲಮ್ ಅದು. ಎಷ್ಟು ವರ್ಷದಿಂದ ನಿಮಗೆ ಈ ರೀತಿ ಮೈಕೈ ನೋವಾಗಲಿ, ಜಾಯಿಂಟ್ ಪೇನ್ ಆಗಲಿ ಇತ್ತು? ಮತ್ತು ಇಲ್ಲಿ ಬಂದ ಮೇಲೆ ಯಾವ ರೀತಿ ನೀವು ಕಂಪೇರ್ ಟು ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಯಾವ ರೀತಿ ನೀವು ಚಿಕಿತ್ಸೆಯನ್ನು ಬೇಗ ಬೇಗ ಫಲದಾಯಕ ಆಗಿದ್ದನ್ನು ಗಮನಿಸಿದ್ರಿ? ಎಷ್ಟು ಸಮಯದಿಂದ ಸಫರ್ ಆಗ್ತಾ ಇದ್ರಿ ಮೊದಲು?
ಆ್ಯಕ್ಚುಲಿ ಇದು ನಂದು ಪೋಸ್ಟ್ ಡೆಲಿವರಿಯಿಂದ ಬಂದಿದೆ.
ಓಕೆ.
ಅವನಿಗೆ ಇವಾಗ 7.5 ವರ್ಷ. ಸೊ ಆವತ್ತಿಂದ ಇದೆ. ತುಂಬ ಬಟ್ ತುಂಬ ಇದು ಮಾಡ್ತಾ ಇದ್ದೆ ಮದ್ದು. ಆ್ಯಂಡ್ ಅದಕ್ಕೆ ಅದು ತಗೊಂಡ್ರೆ ಇದಾಗುತ್ತೆ, ಇದು ತಗೊಂಡ್ರೆ ಇದಾಗುತ್ತೆ ಅಂತ ಸ್ವಲ್ಪ ರಿಸ್ಟ್ರಿಕ್ಷನ್ಸ್, ಫುಡ್ ರಿಸ್ಟ್ರಿಕ್ಷನ್ಸು, ಡಯಟು ಎಲ್ಲ ಇತ್ತು. ಸೊ ನಾವು ಎಲ್ಲ ಟೈಮಲ್ಲೂ ಅದನ್ನು ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಫಂಕ್ಷನ್ಸ್ಗೆ ಅದು ಇದಕ್ಕಿಂತ ಅಟೆಂಡ್ ಮಾಡಿದಾಗ ಇದೆಲ್ಲ ಅದು ಸ್ವಲ್ಪ ಬೇರೆ ಥರ ಇದಾಗುತ್ತೆ.
ಹೌದು, ಕಷ್ಟ.
ಬಟ್ ಇಲ್ಲಿ ಧ್ಯಾನ ಅಂದರೆ ಏನಂದರೆ ನಮ್ಮ ಮನಸ್ಸನ್ನು ನಾವು ಯಾವ ಥರ ಕಂಟ್ರೋಲ್ ಮಾಡ್ಕೋಬೇಕು, ಯಾವ ಥರ ರಿಯಾಕ್ಟ್ ಮಾಡಬೇಕು, ಅದರಿಂದನೇ ಎಷ್ಟೋ ಇದು ಕಾಯಿಲೆಗಳು ವಾಸಿಯಾಗುತ್ತೆ ಅಂತ ಹೇಳ್ಕೊಟ್ಟಿದ್ದೀರಾ. ಸೊ ಇದಕ್ಕೆ ಏನೂ ರಿಸ್ಟ್ರಿಕ್ಷನ್ಸ್ ಇಲ್ಲ.
ಹೌದು ಹೌದು,
ಏನಂದರೆ ಜಸ್ಟ್ ಪಾಸಿಟಿವಿಟಿ, ಅದ್ರ ಕಡೆಗೆ ಫೋಕಸ್ ಮಾಡಿ, ಅದರಲ್ಲೇ ಅದನ್ನು ವೈಬ್ಸ್ನ ತಗೊಳ್ಳಿ, ಅದರಲ್ಲೇ ಇದು ಮಾಡ್ಕೊಳ್ಳಿ, ನಿಮ್ಮ ಎನರ್ಜೈಸ್ ಮಾಡ್ಕೊಳ್ಳಿ ಅಂತ. ಅದು ಒಂದು ಬಿಟ್ಟರೆ ಬೇರೆ ಏನೂ ಆ ಥರ ರಿಸ್ಟ್ರಿಕ್ಷನ್ಸ್ಗಳೆಲ್ಲ ಏನೂ ಇಲ್ಲ. ಸೊ ಇದರಿಂದನೇ ನಾನು ನನ್ನ ದೇಹದ ಆರೋಗ್ಯ ಭಾವನಾತ್ಮಕವಾಗಿ ಹಾಗೂ ಮಾನಸಿಕವಾಗಿ ಎಲ್ಲ ಥರದಲ್ಲೂ ಸುಧಾರಣೆಯನ್ನು ಕಂಡ್ಕೊಂಡಿದ್ದೀನಿ.
ಎಕ್ಸಲೆಂಟ್. ಇನ್ನು ವರ್ಕ್ಶಾಪ್ಗಳನ್ನು ಕೂಡ ಅಟೆಂಡ್ ಮಾಡಿದ್ದೀರಾ. ಇಲ್ಲಿ ನಿಮ್ಮ ಮುಂದೆ ಒಂದು ಏಂಜಲ್ ಇಟ್ಟಿದ್ದೀವಿ ನಿಮ್ಗೆ ಇಷ್ಟ ಅಂತ. ಏಂಜಲ್ಸ್ ಇರ್ಬೋದು, ನವರಾತ್ರಿದಿರಬಹುದು, ಸೆಲ್ಫ್ ಲವ್ ಇರಬಹುದು, ಪಾಸಿಟಿವ್ ಎನರ್ಜಿ ಇರಬಹುದು. ಸೊ ನಿಮಗೆ ಒಂದಾದ್ಮೇಲೆ ಒಂದು ಈ ಥರ ಔಷಧರಹಿತ ಚಿಕಿತ್ಸೆಯ ವರ್ಕ್ಶಾಪ್ಗಳನ್ನು ಅಟೆಂಡ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಮತ್ತು ಅದರಿಂದ ನಿಮ್ಗೆ ಏನು ಉಪಯೋಗ ಆಗಿದೆ?
ಲೈಕ್ ಮ್ಯಾಮ್, ನಿಮ್ಮದು ಈ ಥೆರಪಿ ಇದೆಯಲ್ವಾ, ಇದು ತುಂಬಾ ಭಿನ್ನವಾಗಿದೆ. And at the same time ಇದು ಫಿಸಿಕಲಿ ಮಾತ್ರ ಅಲ್ಲ, ಸೋಲ್ ಪರ್ಪಸ್ಲು ಅದರಲ್ಲೂ ಇವಾಲ್ವ್ ಆಗೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಸೊ ಅದರಿಂದ ನನಗೆ ಈ ಚಿಕಿತ್ಸೆ ಬೇಕು ಅಂತ ಅನ್ನಿಸ್ತು. ನಾವು ಫಿಸಿಕಲಿ, ಇಮೋಷ್ನಲಿ, ಮೆಂಟಲಿ, ಸೋಲ್ ಲೆವೆಲಲ್ಲೂ ನಾವು ಇವಾಲ್ವ್ ಆಗ್ಬೋದು. ಆಮೇಲೆ ಪ್ರತಿಯೊಂದು ವರ್ಕ್ಶಾಪ್ಗಳು ತುಂಬಾ ಚೆನ್ನಾಗಿದೆ. ನವರಾತ್ರಿ ಅಂತೂ ತುಂಬ ನಮ್ಗೆ ಅಲ್ಲೇ ಫೀಲ್ ಆಗುತ್ತೆ ನೀವು ಹೇಳ್ಕೊಟ್ಟಿರೋದು ಇದು ಮಾಡಬೇಕಾದ್ರೆ. ಆಮೇಲೆ ಸೆಲ್ಫ್ ಲವ್ ಬಗ್ಗೆ ಹೇಳಬೇಕಾದ್ರೆ ಅದು ತುಂಬಾ ಪ್ರತಿ ವಾರಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಟಾಪಿಕ್ಸು, ಅದು ಬೇರೆ ಥರ ವರ್ಕ್ ಆಗುತ್ತೆ. ನಮ್ಗೇನಂದರೆ ಬೆಳಿಗ್ಗೆ ಎದ್ದು ಇವತ್ತು ಏನು ತಿಂಡಿ ಮಾಡೋಣ, ಮಾಡಿದ ತಿಂಡಿನೇ ನಾವು ಎಷ್ಟೋ ದಿನಗಳು ಒಂದು ವರ್ಷದಲ್ಲಿ ನೋಡಬೇಕಾದ್ರೆ ಎಷ್ಟೋ ಇದನ್ನು ರಿಪೀಟ್ ಮಾಡ್ತೀವಿ. ಅಂಥದ್ರಲ್ಲಿ ಮೆಡಿಟೇಷನ್ಗಳು ಪ್ರತಿಯೊಂದು ಡಿಫ್ರೆಂಟ್ ಟಾಪಿಕ್ ಅಂದರೆ ಅದು ತುಂಬಾ ಸ್ಪೆಷಲ್ ಆಗಿದೆ. ಅದು ತುಂಬ ಹೆಲ್ಪ್ಫುಲ್ ಆಗೂ ಇದೆ. ಸೊ ಎಲ್ಲರೂ ಇದನ್ನು ಅಟೆಂಡ್ ಮಾಡಿ ಅಂತ ನಾನು ಕೇಳ್ಕೊತೀನಿ.
Thank you very much ಅಮ್ಮ. ಒಳ್ಳೆಯದಾಗಲಿ ನಿಮಗೆ. ನಿಮ್ಮ ಮೂಲಕ ಇನ್ನೂ ಸಾಕಷ್ಟು ಜನಕ್ಕೆ ಈ ಒಂದು ಔಷಧರಹಿತ ಚಿಕಿತ್ಸೆಯ ಅಥವಾ ಧ್ಯಾನದ ಮಹತ್ವ ಗೊತ್ತಾಗಲಿ ಅಂತ ನಾವು ಆಶಿಸ್ತೀವಿ. ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳ್ಳೆಯದನ್ನು ತರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಇನ್ನೇನಾದರೂ ಹೇಳೋದಿದೆಯಾ?
Thank you so much ma'am, and wish you the same. ನೀವು ಇದೇ ಥರ ಎಲ್ಲರಿಗೂ ಬೆಳಕನ್ನು ಹಂಚ್ತಾ ಇರಿ ಆ್ಯಂಡ್ ನಿಮ್ಮ ಮೂಲಕ ನಮಗೆ ನಾವು ಇದನ್ನು ಹಂಚೋ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀವಿ.
Thank you ಅಮ್ಮ.
ಇದಕ್ಕೆ ಸ್ವಲ್ಪ ಸಹಕಾರ ಮಾಡಿ ಅಷ್ಟೇ.
ಖಂಡಿತ ಅಮ್ಮ. Thank you very much ಅಮ್ಮ. All the best. Thank you.
Thank you ma'am.